ಮೂವಿಯ ಹೆಸರು ಕಮಲ್ ಹಾಸನ್ ರವರ ಇಂಡಿಯನ್. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಕಂಟೆಂಟ್ ಹುಡುಕ್ತಿರುವ ಕೆಲವೊಂದು ಯೂಟ್ಯೂಬರ್ಸ್ ನ ತೋರಿಸ್ತಾವ್ರೆ. ಇವ್ರ ಚಾನೆಲ್ ಹೆಸರು ಬಾರ್ಕಿಂಗ್ ಡಾಗ್ಸ್ ಅಂತ, ಅಂದ್ರೆ ಬೊಗಳೋ ನಾಯಿಗಳು. ಸಮಾಜದಲ್ಲಿ ನಡೀತಿರುವ ಅವ್ಯವಹಾರಗಳನ್ನು ಇವರು ತೋರಿಸ್ತಿದ್ದಾರೆ. ಮೊದಲನೇ ವಿಡಿಯೋ ಕಸ ವಿಲೇವಾರಿಯಲ್ಲಿ ನಡೀತಿರುವ ಅವ್ಯವಹಾರ, ಇದಕ್ಕೆ ಮಿಲಿಯನ್ ಗಟ್ಲೆ ವ್ಯೂಸ್. ಬೈ the way, ಈ ಚಾನೆಲ್ ಅನ್ನ 4 ಜನಗಳು ಒಟ್ಟಿಗೆ ಸೇರ್ಕೊಂಡು ನಡೆಸ್ತಿರೋದು. ಚಿತ್ರ ಅರವಿಂದನ್ ಅಂತ ಒಬ್ರು, ಅವರ ಜೊತೆಗೆ ಆರ್ತಿ, ಹರೀಶ್ ಮತ್ತೆ ತಂಬೇಶ್ ಅಂತ. ಈಗ ನೆಕ್ಸ್ಟ್ ವಿಡಿಯೋಗೆ ಕಂಟೆಂಟ್ ಹುಡುಕ್ತಿದ್ದಾರೆ. ಈ ಆರ್ತಿ ಇದಾರಲ್ಲ, ಅವ್ರ ಮನೆ ಪಕ್ಕದಲ್ಲಿ ಹೆಲ್ತ್ ಸೆಕ್ರೆಟರಿ ಇರ್ತಾರೆ. ಅವ್ರ ಮನೆ ಮೇಲೆ IT raid ಆಗಿದೆ, ಸಾವಿರಾರು ಕೋಟಿ ಆಸ್ತಿ ಸಿಕ್ಕಿದೆ. ರೈಡ್ ಆಗ್ತಿದ್ದಂತೆ ಹೆಲ್ತ್ ಸೆಕ್ರೆಟರಿಯ ಮಗ 2 ಬ್ಯಾಗ್ ತುಂಬಾ ದುಡ್ಡು ಹೊತ್ಕೊಂಡು ಮನೆ ಹಿಂಬಾಗಿಲಿನಿಂದ ಆರ್ತಿ ಮನೆಯ ಮುಖಾಂತರ ಎಲ್ಗೋ ಎಸ್ಕೇಪ್ ಆಗಿದ್ದಾನೆ. ಇದನ್ನೆಲ್ಲ ಆರ್ತಿ ಗಮನಿಸ್ತಿದ್ದಾಳೆ. ನೆಕ್ಸ್ಟ್ ವಿಡಿಯೋ ಇದ್ರ ಬಗ್ಗೆನೆ ಮಾಡೋಣ ಅಂತ ವಿಡಿಯೋ ಮಾಡ್ಬಿಡ್ತಾರೆ. ಈ ವಿಡಿಯೋನು ಮಿಲಿಯನ್ ಗಟ್ಲೆ ವ್ಯೂಸ್. ಮೂರನೇ ವಿಡಿಯೋಗೆ ಐಡಿಯಾ ಚಿತ್ರ ಅರವಿಂದನ್ ಕಡೆಯಿಂದ ಬರುತ್ತೆ. ಇವ್ರು ಯಾವ್ದೋ ಕೆಲ್ಸಕ್ಕೋಸ್ಕರ ಗೌರ್ಮೆಂಟ್ ಆಫೀಸ್ಗೆ ಹೋಗಿರ್ತಾರೆ. ಅಲ್ಲಿ ಆಫೀಸ್ ಬಿಲ್ಡಿಂಗ್ ಮೇಲ್ನಿಂದ ಒಂದು ಹುಡುಗಿ ಕೆಳಗ್ ಬಿದ್ದು ಸತ್ತೋಗ್ಬಿಡ್ತಾಳೆ. ಅವಳಿಗೆ ಏನಾಯ್ತು ಅಂತ ವಿಚಾರಣೆ ಮಾಡಿದಾಗ ಹುಡುಗಿಯ ತಮ್ಮ ಹೇಳ್ತಾನೆ, ಇವಳು ಟಾಪ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ಲು, ಟೀಚರ್ ಕೆಲಸಕ್ಕೆ ಅಪ್ಲೈ ಮಾಡಿದ್ಲು, ಅಪಾಯಿಂಟ್ಮೆಂಟ್ ಲೆಟರ್ ಬೇಕು ಅಂದ್ರೆ 8 ಲಕ್ಷ ದುಡ್ಡು ಬೇಕು ಅಂತ ಲಂಚ ಕೇಳಿದ್ರು, ಅದನ್ನ ಕೊಡೋಕಾಗದೆ ಈಕೆ ಮೇಲ್ನಿಂದ ಬಿದ್ದು ಸತ್ಲು ಅಂತ ಹೇಳ್ತಾರೆ. ಈಗ ಇದರ ಬಗ್ಗೆನೂ ವಿಡಿಯೋ ಮಾಡ್ಬಿಡ್ತಾರೆ. ಬೈ the way, ಈ ಹುಡುಗಿ ಇನ್ನೂ ಸತ್ತಿರೋದಿಲ್ಲ, ಜೀವ ಇರುತ್ತೆ. ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಪೊಲೀಸರು ಬಂದು ಇವರನ್ನೆಲ್ಲ ಓಡಿಸ್ತಾರೆ, ಹಾಸ್ಪಿಟಲ್ ಕಳಿಸ್ಬೇಕು, ಇಲ್ಲಿ ಒಂದೇನ್ ಗಲಾಟೆ ಮಾಡ್ತಿದ್ದೀರಾ ಅಂತ. ಎನಿವೆ ಹಾಸ್ಪಿಟಲ್ಗೆ ಸೇರಿಸಿದ ನಂತರ ಆಕೆ ಸತ್ತೋಗ್ತಾಳೆ. ಆಗ ಅರವಿಂದನ್ ಮತ್ತೆ ಆತನ ಸಂಗಡಿಗರು 4 ಜನನು ಹೋಗಿ ಆಸ್ಪತ್ರೆ ಮುಂದೆ ಹೆಣವನ್ನ ಇಟ್ಟು ಪ್ರೊಟೆಸ್ಟ್ ಮಾಡ್ತಿರ್ತಾರೆ, ನಮಗ್ ನ್ಯಾಯ ಕೊಡಿಸಿ, ಈ ಹುಡುಗಿಯ ಹಂತಕರನ್ನ ಅರೆಸ್ಟ್ ಮಾಡಿಸಿ ಅಂತ. ಬಟ್ ಪೊಲೀಸರು ಇವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿ ಇವ್ರ 4 ಜನನು ಎತ್ತಾಕೊಂಡು ಹೋಗ್ತಾರೆ. ನೀವೇ ಅಲ್ವಾ ಅದ್ ಯಾವ್ದೋ ಸಮಾಜ ಸುಧಾರಣೆ ಮಾಡುವ ಯೂಟ್ಯೂಬ್ ಚಾನೆಲ್ ನಡೆಸ್ತಿರೋದು, ನಿಮ್ಮಿಂದನೇ ಎಲ್ಲ ಗಲಾಟೆ ಆಗ್ತಿರೋದು ಅಂತ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಸೊ ಇವರನ್ನೆಲ್ಲ ಬಿಡಿಸೋಕೆ ಚಿತ್ರ ಅರವಿಂದನ್ ರವರ ಗರ್ಲ್ ಫ್ರೆಂಡ್ ದಿಶಾ ಬರ್ತಾರೆ. ದಿಶಾ ನೋಡಿದ್ರೆ ಗೊತ್ತಾಗುತ್ತೆ ಈಕೆ ಸಿಕ್ಕಾಪಟ್ಟೆ ರಿಚ್ ಅಂತ. ಲಾಯರ್ ಕರ್ಕೊಂಡು ಬಂದು ಬಿಡಿಸ್ಕೊಂಡು ಹೋಗ್ತಾಳೆ. ನಾವು ಅಮೆರಿಕಾಗ್ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ನೀನ್ ಇಂಥ ಸಣ್ಣ ಪುಟ್ಟ ತರಲೆ ಕೆಲಸಗಳನ್ನ ಮಾಡಿ ಜೈಲ್ಗೆ ಹೋಗ್ತಿದ್ಯಾ ಅಂತ ಬೈತಾಳೆ. ಆಗ ಚಿತ್ರ ಅರವಿಂದನ್ ಹೇಳ್ತಾರೆ, ನೋ ನೋ ನೋ, ನನ್ಗೆ ಅಮೆರಿಕಾಗೆಲ್ಲ ಬರೋಕೆ ಇಷ್ಟ ಇಲ್ಲ, ಇಂಡಿಯಾದಲ್ಲೇ ಇರ್ತೀನಿ, ಇಂಡಿಯಾನ ಸುಧಾರಣೆ ಮಾಡ್ತೀನಿ ಅಂತ. ಈಗ ಇವ್ರು 4 ಜನನು ಕುಳಿತು ಡಿಸ್ಕಸ್ ಮಾಡ್ತಿದ್ದಾರೆ, ನಾವು ಹೆಂಗೆ ನಮ್ಮ ಜನರನ್ನ ದಾರಿಗೆ ತರೋದು, ಲಂಚಕೋರರಿಗೆ ಹೇಗೆ ಭಯ ಇಡೋದು ಅಂತ. ಆಗ ಇವ್ರಿಗೆ ನೆನಪಾಗುತ್ತೆ, ಒಂದಾನೊಂದು ಕಾಲದಲ್ಲಿ ಇಂಡಿಯನ್ ಅನ್ನುವ ವ್ಯಕ್ತಿ ಎಲ್ಲರನ್ನ ಹತೋಟಿಗೆ ತಂದಿದ್ರು, ಅವರ ಹೆಸರು ಕೇಳಿದ್ರೆ ಎಲ್ಲರೂ ನಡುತ್ತಿದ್ರು, ಅವರನ್ನ ಮತ್ತೆ ಕರೆ ತರೋಣ ಅಂತ. ಹೇಗೆ ಕರೆ ತರೋದು? ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡೋಣ, come back Indian, come back Indian ಅಂತ. ಇದನ್ನ ನೋಡಿದ್ರೆ ಇಂಡಿಯನ್ ಎಲ್ಲಿದ್ದಾರೆ ಅಂತ ಯಾರಾದ್ರೂ ನಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ, ಆಗ ಅವರನ್ನ ಭೇಟಿ ಮಾಡಿ ಕರೆ ತರೋಣ ಅಂತ ಪ್ಲಾನ್ ಹಾಕಿರ್ತಾರೆ. ಬೇಸಿಕಲಿ ಈಗ ಇಂಡಿಯನ್ಗೆ ವಯಸ್ಸಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ವಯಸ್ಸಾಗಿರುವ ಇಂಡಿಯನ್ ಹುಡುಕ್ಲಿಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಮಾಡ್ತಿರ್ತಾರೆ, ಕಮ್ ಬ್ಯಾಕ್ ಇಂಡಿಯನ್ ಅಂತ. ಈಗ ಇಂಡಿಯನ್ ಸಾಧನೆಯ ಬಗ್ಗೆ ಜನಗಳಿಗೂ ಕೂಡ ತುಂಬಾ ಚೆನ್ನಾಗಿ ಅರಿವಿದೆ. ಈ ಕಾರಣದಿಂದ ಜನಗಳು ಸಪೋರ್ಟ್ ಮಾಡ್ತಾರೆ, ಕಮ್ ಬ್ಯಾಕ್ ಇಂಡಿಯನ್, ಈ ಲಂಚನೆಲ್ಲ ಮಟ್ಟ ಹಾಕಿ ಇಂಡಿಯನ್ ಅಂತ. ಇದನ್ನ ನೋಡಿ ತೈವಾನ್ ನಲ್ಲಿರುವ ಒಬ್ಬ ಸಬ್ಸ್ಕ್ರೈಬರ್ ಕಾಲ್ ಮಾಡ್ತಾರೆ, ಈ ಇಂಡಿಯನ್ ತಾತನ ನಾನ್ ನೋಡಿದೀನಿ, ಇವರು ತೈವಾನ್ ನಲ್ಲಿದ್ದಾರೆ ಅಂತ. ಸೊ ತೈವಾನ್ ತಾತನ ಹುಡುಕೋಕೆ ಸಬ್ಸ್ಕ್ರೈಬರ್ ರೆಡಿ ಆಗ್ತಾರೆ. ಇದಾದ್ಮೇಲೆ ನಮ್ಗೆ ಇಂಡಿಯನ್ ನಾಲಿಯ ಸೇನಾಪತಿಯನ್ನ ತೋರಿಸ್ತಾರೆ. ಇಂಡಿಯನ್ ಇನ್ನೊಂದು ಹೆಸರೇನು ಸೇನಾಪತಿ. ಇವರು ಬೇಸಿಕಲಿ ಕುರುಚಲು ಗಡ್ಡ ಬಿಟ್ಕೊಂಡು ಉದ್ದ ಕೂದಲು ಬಿಟ್ಕೊಂಡು ಸೈಂಟಿಸ್ಟ್ ತರ ಪೋಸ್ ಕೊಟ್ಕೊಂಡು ಒಬ್ಬ ಲೂಟಿಕೋರಂಗೆ ಹೊಡಿಯೋಕ್ ಹೋಗಿದ್ದಾರೆ. ಇವರು ಬೇಸಿಕಲಿ ವರ್ಮ ಕಲೈನಲ್ಲಿ ಎಕ್ಸ್ಪರ್ಟ್, ಅಂದ್ರೆ ದೇಸಿ ವರ್ಷನ್ ಆಫ್ ಕರಾಟೆ. ಇದ್ರಲ್ಲಿ ಆಕ್ಯುಪಂಚರ್, ಕರಾಟೆ ಎಲ್ಲಾನು ಮಿಕ್ಸ್ ಆಗ್ಬಿಟ್ಟಿದೆ. ಇವ್ರ ಕಾನ್ಸೆಪ್ಟ್ ಏನು ಅಂದ್ರೆ ಪ್ರೆಷರ್ ಪಾಯಿಂಟ್ ಗಳಿಗೆ ಸರಿಯಾಗಿ ಪ್ರೆಷರ್ ಕೊಟ್ರೆ ಮನುಷ್ಯನ್ ಬಾಡಿ ವರ್ಕ್ ಆಗೋದಿಲ್ಲ ಅನ್ನೋದು. ಅದನ್ನೇ ಯೂಸ್ ಮಾಡ್ಕೊಂಡು ಆ ಕರಪ್ಟ್ ಇಂಡಸ್ಟ್ರಿಯಲಿಸ್ಟ್ ಗೆ ತನ್ನ ಬೆರಳಿನಿಂದ ಒಂದೆರಡು ಪ್ರೆಷರ್ ಕೊಡ್ತಾರೆ. ಆ ಇಂಡಸ್ಟ್ರಿಯಲಿಸ್ಟ್ ಹುಡುಗಿ ತರ ಆಡ್ಲಿಕ್ಕೆ ಶುರು ಮಾಡ್ಬಿಡ್ತಾನೆ. ಅವನನ್ನೀಗ ಮುಗಿಸ್ಬೇಕು. ಯಾಕೆ ಈತನನ್ನ ಮುಗಿಸ್ತಿರೋದು ಅಂದ್ರೆ ಈತ ಇಂಡಸ್ಟ್ರಿಗಳನ್ನ ಓಪನ್ ಮಾಡ್ಬಿಟ್ಟು ಅದು ಬ್ಯಾಂಕ್ ರಪ್ಟ್ ಅಂತ ಘೋಷಣೆ ಮಾಡ್ಬಿಟ್ಟು ದುಡ್ಡೆಲ್ಲ ಲೂಟಿ ಮಾಡ್ಕೊಂಡು ಬೇರೆ ದೇಶದಲ್ಲಿ ಹೋಗಿ ಮಜಾ ಮಾಡ್ತಿದ್ದಾನೆ. ಅದಕ್ಕೋಸ್ಕರ ಎಣ್ಣೆ ಕುಡ್ದು ಮಾತ್ರ ಮಜಾ ಮಾಡ್ತಿಲ್ಲ, ಎಷ್ಟೊಂದ್ ಜನ ಹುಡುಗಿಯರನ್ನ ಜೊತೆ ಕರ್ಕೊಂಡು ಮಜಾ ಮಾಡ್ತಿದ್ದಾನೆ. ಅದಕ್ಕೋಸ್ಕರ ಹುಡುಗಿ ತರನೇ ಸಾಯಿ ನೀನು ಅಂತ ಪ್ರೆಷರ್ ಪಾಯಿಂಟ್ ಕೊಟ್ಟು ಹುಡುಗಿ ಮಾಡ್ಬಿಟ್ಟವ್ರೆ. ನಂತರ ಆತನಿಗೆ ಚಾಕು ತಗೊಂಡು ಚುಚ್ಬಿಟ್ಟು ಇಂಡಿಯನ್ ಲ್ಯಾಂಗ್ವೇಜ್ ನಲ್ಲಿ ಏನೋ ಬರೆದ್ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈಗ ತೈವಾನ್ ಅಥಾರಿಟೀಸ್ ಇಂಡಿಯನ್ಸ್ ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಇಲ್ಲಿ ಒಂದು ಕೊಲೆ ಆಗಿದೆ, ಕೊಲೆ ಆದವನ ಬಾಡಿ ಮೇಲೆ ಏನೋ ಬರೆಯಲಾಗಿದೆ, ಅದೇನು ಅಂತ ನಮ್ಗೆ ಒಂಚೂರು ಟ್ರಾನ್ಸ್ಲೇಟ್ ಮಾಡಿಕೊಡಿ ಅಂತ. ಅಲ್ಲಿ ಬರ್ದಿರೋದೇನೋ ನಿನ್ನಂತ ಡಬ್ಬಾ ಜನಗಳು ಈ ಭೂಮಿ ಮೇಲೆ ಇರೋಕೆ ಯೋಗ್ಯರ ಅಂತ. ನಂತರ ಈ ಸೇನಾಪತಿಯ ಸ್ವಲ್ಪ ಹಿಸ್ಟರಿಯನ್ನ ಇಂಡಿಯನ್ ಪೊಲೀಸ್ ಹೇಳ್ತಾರೆ. ಇವರು ಫ್ರೀಡಮ್ ಫೈಟರ್ ಆಗಿದ್ರು, ನಂತರ ಇಂಡಿಯಾದಲ್ಲಿ ಲಂಚಕೋರರ ವಿರುದ್ಧ ಕ್ರಾಂತಿಯನ್ನ ಶುರು ಮಾಡ್ತಾ ಎಷ್ಟೊಂದ್ ಜನನ ಕೊಲೆ ಮಾಡಿದ್ರು, ಇವರನ್ನ ನಾವು ಆದಷ್ಟು ಬೇಗ ಅರೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಎನಿವೆ ಈಗ ಸಬ್ಸ್ಕ್ರೈಬರ್ ಸೇನಾಪತಿ ಅವರನ್ನ ಹುಡುಕ್ತಾ ಹೋಗ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ ಸೇನಾಪತಿ ಅವರು ತೈವಾನ್ ನಲ್ಲಿ ಒಂದು ಕರಾಟೆ ಸ್ಕೂಲ್ ಅನ್ನು ಓಪನ್ ಮಾಡಿದ್ದಾರೆ ಅಂತ. ಅಲ್ಲಿ ಹೋಗಿ ಕೇಳ್ಕೊಂತಾರೆ, ಇಂಡಿಯಾದವರೆಲ್ಲ ನಿಮ್ಮನ್ನ come back Indian, come back Indian ಅಂತ ಕರೀತಿದ್ದಾರೆ, ಆದಷ್ಟು ಬೇಗ ನೀವು ಇಂಡಿಯಾಗೆ ಹೋಗಿ ಅಂತ. ಇವ್ರು ಕೂಡ ಅದನ್ನೇ ವೇಟ್ ಮಾಡ್ತಿದ್ರು. ಜನಗಳು ಒಂದಲ್ಲ ಒಂದಿನ ಈ ಲಂಚದಿಂದ ಬೇಸತ್ತು ನಮ್ಮಂತವರನ್ನ ಕರೀತಾರೆ, ಅವಾಗ ನಾವು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ರು. ಈಗ ಸಮಯ ಬಂದಿದೆ. ಸೊ ತಮ್ಮ ಕರಾಟೆ ಸ್ಕೂಲ್ ನಲ್ಲೇ ಇರುವ ಮತ್ತೊಬ್ಬ ವ್ಯಕ್ತಿಯ ಪಾಸ್ಪೋರ್ಟ್ ಅನ್ನ ತಗೊಂಡು ಇಂಡಿಯಾಗೆ ಹೊರಡ್ತಾರೆ ಮತ್ತೊಂದು ಬಾರಿ ಕ್ರಾಂತಿಯನ್ನ ಶುರು ಮಾಡ್ಲಿಕ್ಕೆ. ಬಟ್ ಇಂಡಿಯಾದಲ್ಲಿ ಇವರ ಮೇಲೆ ಎಷ್ಟೊಂದು ಕೇಸ್ ಇದೆ, ಪೊಲೀಸರು ಇವರನ್ನ ಹುಡುಕ್ತಿದ್ದಾರೆ. ಇಂಟೆಲಿಜೆನ್ಸ್ ಬ್ಯೂರೋ ಇಂದ ಸಿಬಿಐಗೆ ಅಲರ್ಟ್ ಹೋಗುತ್ತೆ, ಸೇನಾಪತಿ ಇಂಡಿಯಾಗೆ ಬರ್ತಿದ್ದಾರೆ ಅಂತ. ಈ ಸಿಬಿಐ ನಲ್ಲಿ ಪ್ರಮೋದ್ ಅನ್ನುವ ಒಬ್ಬ ವ್ಯಕ್ತಿ ಇದ್ದಾರೆ. ಅವ್ರ ಅಪ್ಪನ ಕಾಲದಿಂದಲೂ ಸೇನಾಪತಿಯನ್ನ ಹಿಡಿಬೇಕು ಅಂತ ಸಿಬಿಐ ನಲ್ಲಿ ಕುಂತಿದ್ದಾರೆ. ಈಗ ಅಪ್ಪ ರಿಟೈರ್ ಆಗಿದ್ದಾರೆ, ಮಗ ಪ್ರಮೋದ್ ಸೇನಾಪತಿಯ ಹಿಂದೆ ಬಿದ್ದಿದ್ದಾರೆ. ಇವರು ಏರ್ಪೋರ್ಟ್ಗೆ ಬಂದಿರುವ ಎಲ್ಲ ಜನಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಸೇನಾಪತಿ ಅವರು ಮಾರು ವೇಷದಲ್ಲಿ ಬಂದಿದ್ರು ಸಹ ಅವರ ವೇಷವನ್ನ ಕಂಡು ಹಿಡಿದ್ಬಿಟ್ಟು ಪ್ರಮೋದ್ ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಎಷ್ಟೊಂದ್ ಜನ ಪೊಲೀಸರನ್ನ ಕರ್ಕೊಂಡು ಹೋಗ್ತಾರೆ. ಗನ್ ಪಾಯಿಂಟ್ ನಲ್ಲಿ ಸರೆಂಡರ್ ಆಗು ಅಂತ ಹೇಳ್ತಾರೆ ಸೇನಾಪತಿ ಅವ್ರಿಗೆ. ಬಟ್ ಸೇನಾಪತಿ ಇವ್ರ ಗನ್ ಅನ್ನ ಕಿತ್ಕೊಂಡು ಇವ್ರಿಗೆ ಗನ್ ತಿರ್ಗಿಸ್ಬಿಡ್ತಾರೆ. ನನ್ನನ್ನು ಅರೆಸ್ಟ್ ಮಾಡೋದಿರ್ಲಿ, ನನ್ನನ್ನ ಏರ್ಪೋರ್ಟ್ ನಿಂದ ಸೇಫ್ ಆಗಿ ಆಚೆ ಕಳಿಸ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪನ್ ಸಾಯಿಸ್ಬಿಡ್ತೀನಿ ಅಂತ ಪ್ರಮೋದ್ಗೆ ಹೆದರಿಸ್ತಾರೆ. ಬೈ the way Pramod ಅವ್ರ ಅಪ್ಪ ಸಹ ಬಂದಿರ್ತಾರೆ ಸೇನಾಪತಿ ಅವರನ್ನ ಗುರುತು ಹಿಡಿಲಿಕ್ಕೆ. ಸೊ ಅಲ್ಲೊಂದು ಹಾಸ್ಟೇಜ್ ಕ್ರೈಸಿಸ್ ಅನ್ನ ಶುರು ಮಾಡಿ ಸೇನಾಪತಿ ಅವರು ಏರ್ಪೋರ್ಟ್ ಇಂದ ಎಸ್ಕೇಪ್ ಆಗ್ತಾರೆ. ಈಗ ಸೇನಾಪತಿ ಅವರು ಇಂಡಿಯಾಗೆ ಬಂದ ಮೇಲೆ ಅವರ ಮೊದಲ ಟಾರ್ಗೆಟ್ ಟು ಹೆಲ್ತ್ ಸೆಕ್ರೆಟರಿ. ಅವರನ್ನ ಕಾರ್ನಲ್ಲಿ ಎತ್ತಾಕೊಂಡೋಗಿ ಕಾರ್ನಲ್ಲಿರುವ ಒಂದು ಪ್ರೆಷರ್ ಪಾಯಿಂಟ್ ಗೆ ಹೊಡಿತಾರೆ. ಆ ಹೆಲ್ತ್ ಸೆಕ್ರೆಟರಿಗೆ ಪಾರ್ಷಿಯಲ್ ಪ್ಯಾರಾಲಿಸಿಸ್ ಆಗ್ಬಿಡುತ್ತೆ. 48 ಅವರ್ಸ್ ವರ್ಗೂ ನಿನಗೆ ಟೈಮ್ ಇದೆ, ಅಲ್ಲಿವರೆಗೂ ಇದೇ ಪೋಸ್ ನಲ್ಲಿ ನೀನ್ ಇರ್ತೀಯ.
ಆಮೇಲೆ ಸರಿ ಹೋಗ್ತೀಯಾ ಅಂತ ಹೇಳ್ಬಿಟ್ಟು ಇವತ್ ರಾತ್ರಿ 7 ಗಂಟೆಗೆ ನಾನು ಲೈವ್ ಬರ್ತೀನಿ ಅಂತ ಫೇಸ್ಬುಕ್ ನಲ್ಲಿ ಅನೌನ್ಸ್ ಮಾಡ್ತಾರೆ. ಇಡೀ ದೇಶ ಸಂಭ್ರಮದಿಂದ ಕುಣಿಯೋಕ್ ಶುರು ಮಾಡುತ್ತೆ. ಇಂಡಿಯನ್ ವಾಪಸ್ ಬಂದ್ರು, ಎಲ್ರಿಗೂ ಬುದ್ಧಿ ಕಲಿಸ್ತಾರೆ ಅಂತ. 7 ಗಂಟೆ ಆಗ್ತಿದ್ದಂತೆ ರೋಡ್ ಎಲ್ಲ ಖಾಲಿ ಖಾಲಿ ಇದೆ, ಎಲ್ರು ಫೇಸ್ಬುಕ್ ಲೈವ್ ನೋಡೋಕ್ ಹೋಗಿದ್ದಾರೆ. 7 ಗಂಟೆಗೆ ಲೈವ್ ಬಂದಿದ ತಕ್ಷಣ ದೊಡ್ಡ ಭಾಷಣ ಶುರು ಮಾಡ್ತಾರೆ. ನನ್ನೊಬ್ಬನಿಂದ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಈ ಭ್ರಷ್ಟಾಚಾರಿಗಳ ವಿರುದ್ಧ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ನೀವು ನಿಮ್ಮ ಮನೆಯಲ್ಲೇ ಇರೋರ, ನಿಮ್ಮ ಅಕ್ಕಪಕ್ಕದಲ್ಲಿರೋರ ಲಂಚಕೋರರನ್ನ ಹುಡುಕಿ ಅವರನ್ನ ಪ್ರಪಂಚದ ಮುಂದೆ ಕರೆತನ್ನಿ. ಲಂಚದ ದುಡ್ಡನ್ನ ಮುಟ್ಬೇಡಿ, ಲಂಚದ ದುಡ್ಡಿಂದ ಏನೇ ತಗೊಂಡು ಬಂದಿದ್ರು ಯೂಸ್ ಮಾಡಬೇಡಿ ಅಂತ ಪ್ರವೋಕ್ ಮಾಡ್ತಾರೆ. ನಾವ್ ಮಾಡೋದಿರ್ಲಿ, ನೀನೇನ್ ಮಾಡ್ತೀಯ ಅಂತ ಕೆಲವರು ಕಾಮೆಂಟ್ ಮಾಡ್ತಾವ್ರೆ. ನಾನು ಆಲ್ರೆಡಿ ಮಾಡಿದೀನಿ ನೋಡು, ಈ ಭ್ರಷ್ಟಾಚಾರಿ ಹೆಲ್ತ್ ಸೆಕ್ರೆಟರಿಯ ಕೈ ಕಾಲಾಡ್ದಂಗ್ ಮಾಡಿದೀನಿ ನೋಡು ಅಂತ ಲೈವ್ ನಲ್ಲಿ ಆ ಹೆಲ್ತ್ ಸೆಕ್ರೆಟರಿನ ತೋರಿಸ್ತಾರೆ. ಜೊತೆಗೆ ನನ್ ಜೊತೆ ನೀವು ಎಲ್ಲ ಸಹಕಾರ ಕೊಡಿ ಅಂತ ಎಲ್ಲರಿಗೂ ಕರೆ ಕೊಡ್ತಾರೆ. ಈಗ ಇಂಡಿಯನ್ ಯೂತ್ ಗಳೆಲ್ಲ ಅಲರ್ಟ್ ಆಗ್ಬಿಡ್ತಾರೆ. ನಮ್ಮ ಮನೆಯಲ್ಲೂ ಯಾರಾದ್ರೂ ಲಂಚ ಹೊಡಿತಿದಾರಾ, ಪಕ್ಕದ ಮನೇಲಿ ಲಂಚ ಹೊಡಿತಿದಾರಾ ಅಂತ ಶುರು ಹಚ್ಕೊಂಡವ್ರೆ ಎನ್ಕ್ವೈರಿ ಮಾಡ್ಲಿಕ್ಕೆ. ಮೊದಲನೇದಾಗಿ ಚಿತ್ರ ಅರವಿಂದನ್ ಅವರಪ್ಪ ಲೋಕಾಯುಕ್ತ ಆಫೀಸರ್. ಇವರು ಮೊಬೈಲ್ ನಲ್ಲಿ ವಿಡಿಯೋ ಮಾಡ್ತಾ ಅವ್ರ ಅಪ್ಪನ ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವರಪ್ಪ ಒಬ್ಬ ಆಫೀಸರ್ನ ರೆಡ್ ಹ್ಯಾಂಡ್ ಆಗಿ ಹಿಡಿತಾರೆ ಲಂಚ ತಗೊಳ್ಳುವಾಗ. ಆತ ಒಳಗಡೆ ಬನ್ನಿ ಸಾರ್, ಒಂಚೂರು ರೂಮಿಗೆ ಬನ್ನಿ ಸಾರ್, ಎರಡೆರಡು ನಿಮಿಷ ರೂಮಿಗೆ ಬನ್ನಿ ಸಾರ್ ಅಂತ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾನೆ. ರೂಮ್ ಒಳಗಡೆ ಹೇಳ್ತಾನೆ, ನಾನು ನಿಮ್ಗೆ ಒಂದಷ್ಟು ದುಡ್ಡು ಕೊಡ್ತೀನಿ, ಈ ಕೇಸನ್ನ ಮುಚ್ಚಿ ಹಾಕ್ಬಿಡಿ ಅಂತ. ಬಟ್ ಇವರಪ್ಪ ಒಪ್ಪೋದಿಲ್ಲ. ಆತನ ಕಪಾಳಕ್ಕೆ ಹೊಡಿತಾರೆ. ನನಗೆ ಲಂಚ ಕೊಡೋಕ್ ಬರ್ತೀಯಾ, ಲೋಕಾಯುಕ್ತರಿಗೆ ಲಂಚ ಕೊಡ್ತಿದ್ಯಾ ಅಂತ ಬೈದು ಆತನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಈಗ ಚಿತ್ರ ಅರವಿಂದನ್ಗೆ ಅತೀವ ಬೇಜಾರಾಗುತ್ತೆ. ಛೇ, ನಮ್ಮ ಅಪ್ಪನ ಮೇಲೆ ನಾನು ಸಂಶಯ ಪಟ್ಬಿಟ್ಟೆ ಅಂತ. ನೆಕ್ಸ್ಟ್ ಮಾರ್ನಿಂಗ್ ಅವರ ಅಪ್ಪನ ಹತ್ರ ಹೋಗಿ ಕ್ಷಮೆ ಕೇಳ್ತಾನೆ. ಅಪ್ಪ, ನೀವೆಷ್ಟು ಒಳ್ಳೆಯವರು ಅಂತ ನಂಗೆ ಗೊತ್ತಿರ್ಲಿಲ್ಲ, ನಿಮ್ಮ ಮೇಲೆ ಸಂಶಯ ಬಿದ್ದೆ, ನಿಮ್ಮನ್ನ ಇನ್ವೆಸ್ಟಿಗೇಟ್ ಮಾಡಿದೆ, I am very sorry ಅಂತ. ಅವರಪ್ಪ ಹೇಳ್ತಾರೆ, ಪರವಾಗಿಲ್ಲ ಮಗನೇ, ನನ್ನ ಬಗ್ಗೆ ಸಂದೇಹ ಹೋಯ್ತಲ್ಲ, ಅಷ್ಟು ಸಾಕು ಅಂತ. ಬೈ the way ಚಿತ್ರ ಅವ್ರು ಹೇಳ್ತಾರೆ, ಇಂಡಿಯನ್ ತಾತ ಅವರಿಂದ ಇನ್ಸ್ಪೈರ್ ಆಗಿ ನಾನು ಇದೆಲ್ಲ ಮಾಡಿದ್ದು ಅಂತ. ಇನ್ನು ಆರ್ತಿ ಇದ್ದಾಳಲ್ಲ, ಅವ್ರ ಅಮ್ಮ ಕೂಡ ಸಬ್ ರಿಜಿಸ್ಟ್ರಾರ್ ಆಫೀಸರ್. ಆಫೀಸ್ ನಿಂದ ಅವರ ಮನೆಗೆ ಆಗಾಗ ತರಕಾರಿ ಬರ್ತಿರತ್ತೆ. ಯಾರ ಕಡೆಯಿಂದ? ಅಸಿಸ್ಟೆಂಟ್ ಕಡೆಯಿಂದ. ಜೊತೆಗೆ ಮನೆಗೇನೆ ಫೈಲ್ಸ್ ಗಳು ಕೂಡ ಬರ್ತಿರ್ತವೆ, ಸೈನ್ ಹಾಕ್ಲಿಕ್ಕೆ, ಫೈಲ್ಸ್ ಗಳು ಸರಿ ಇದೆಯಾ ಅಂತ ಚೆಕ್ ಮಾಡ್ಲಿಕ್ಕೆ. ಅವತ್ತು ಚಿತ್ರ ಅವ್ರ ಅಮ್ಮನ ಹತ್ರ ಒಂದು ಫೈಲ್ ಬಂದಿದೆ, ಸದ್ಗುಣ ಪಾಂಡ್ಯಂ ಅನ್ನುವ ಒಬ್ಬ ವ್ಯಕ್ತಿದು. ಹೆಸರು ಸದ್ಗುಣ ಅಂತಿದ ಮೇಲೆ ದುರ್ಗುಣಗಳೇ ತುಂಬಿಕೊಂಡಿರ್ತವೆ ಅಂತ ನಾವು ಬೈ ಡಿಫಾಲ್ಟ್ ಅಂದ್ಕೊಬೇಕು. ಈ ವ್ಯಕ್ತಿ ಕೂಡ ಹಾಗೇನೆ ಸರ್ಕಾರಿ ಜಮೀನನ್ನ ಲೂಟಿ ಮಾಡ್ಲಿಕ್ಕೆ ಸ್ಕೆಚ್ ಹಾಕಿದ್ದಾರೆ. ಚಿತ್ರ ಅವ್ರ ಅಮ್ಮ ಹೇಳ್ತಾರೆ, ಇದು ಗೌರ್ಮೆಂಟ್ ಪ್ರಾಪರ್ಟಿ, ಇದನ್ನ ಹೆಂಗೆ ನಿಮ್ಮ ಹೆಸರಿಗೆ ಮಾಡ್ಲಿಕ್ಕೆ ಸಾಧ್ಯ, ಅದೆಲ್ಲ ಆಗೋದಿಲ್ಲ ಅಂತ. ಆ ವ್ಯಕ್ತಿ ಹೇಳ್ತಾರೆ, ನಾನು ಕಾಲೇಜ್ ಕಟ್ಟಿಸ್ತೀನಿ ಅಂತ. ಆಗ ಚಿತ್ರ ಅವ್ರ ಅಮ್ಮ ಹೇಳ್ತಾರೆ, ನೋ ವೇ, ಚಾನ್ಸೇ ಇಲ್ಲ, ನೀವು ಕಾಲೇಜ್ ಕಟ್ಟೋದಾದ್ರೆ ಬೇರೆ ಕಡೆ ಕಟ್ಕೊಳ್ಳಿ, ಇಲ್ಲಿ ಹೆಂಗ್ ಕಟ್ತೀರಾ ಅಂತ. ಅದರ ಜೊತೆಗೆ ಒಂದು ಅಡಿಷನಲ್ ಪಾಯಿಂಟ್ ಹಾಕ್ತಾರೆ, ಹಾ ಇದು ಗೌರ್ಮೆಂಟ್ ಜಾಗನೇ ಕರೆಕ್ಟು, ಬಟ್ ಆಗಾಗ ನೀರ್ ತುಂಬಿಕೊಳ್ತಿರುತ್ತೆ ಈ ಜಾಗಕ್ಕೆ, ಸೊ ಇದಕ್ಕೆ ಒಂದು ಒಳ್ಳೆ ರೇಟ್ ಬಂದ್ರೆ ಗೌರ್ಮೆಂಟ್ ಜಾಗನ ನಿಮ್ ಹೆಸರಿಗೆ ಮಾಡ್ಕೊಡ್ಬಹುದು ಅಂತ. ಸೊ ಅಲ್ಲಿಗೆ ಗೊತ್ತಾಯ್ತು ಈ ಅಮ್ಮನು ಲಂಚ ಎಕ್ಸ್ಪೆಕ್ಟ್ ಮಾಡ್ತಿದೆ ಅಂತ. ಚಿತ್ರಾಗ ಮೊಬೈಲ್ ತಗೊಂಡು ಅವ್ರ ಅಮ್ಮನೇ ರೆಕಾರ್ಡ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಬೇಸಿಕಲಿ ಅವ್ರ ಅಮ್ಮನ್ನ ಟ್ರ್ಯಾಪ್ ಮಾಡ್ತಾಳೆ. ನೆಕ್ಸ್ಟ್ ತಂಬೇಶನ ಸರದಿ. ತಂಬೇಶ್ ಅವರ ಅಕ್ಕನ ಗಂಡ ಕ್ಲರ್ಕ್ ಆಗಿರ್ತಾರೆ. ಅವರು ರೀಸೆಂಟ್ಲಿ ಬ್ಯಾಂಕಾಕ್ಗೆ ಹೋಗಿ ಬಂದಿರ್ತಾರೆ. ತಂಬೇಶ್ ಹೇಳ್ತಾರೆ, ತರಲೆ ಮಾಡೋಕೋಸ್ಕರ ಬ್ಯಾಂಕಾಕ್ ಹೋಗಿದ್ಯಾ, ನಮ್ಮ ಅಕ್ಕಂಗೆ ಹೇಳ್ತೀನಿ ವಿಚಾರ, ಇರು ನಿಂಗ್ ಮಾಡ್ತೀನಿ ಅಂತ. ಆಗ ಅವ್ರ ಬಾಬಾ ಹೇಳ್ತಾರೆ, ಬಾಯ್ ಮುಚ್ಕೊಂಡಿರೋ, ಏನಕ್ಕೆ ಈ ವಿಚಾರನ ಎತ್ತುತ್ತಿದ್ಯಾ ಅಂತ. ಆಗ ತಂಬೇಶ್ ಹೇಳ್ತಾರೆ, ನನ್ಗೆ 2 ಲಕ್ಷ ರೂಪಾಯಿ ದುಡ್ಡು ಕೊಡು, ನಾನು ಬ್ಯಾಂಕಾಕ್ಗೆ ಹೋಗಿ ಬರ್ತೀನಿ, ಅವಾಗ ಬಾಯಿ ಮುಚ್ಕೊಂಡಿರ್ತೀನಿ ಅಂತ. ಸರಿ ಅಂತ ಹೇಳಿ ಅವ್ರ ಬಾಬಾ 2 ಲಕ್ಷ ಕೊಡ್ಲಿಕ್ಕೆ ಒಪ್ತಾರೆ. ಲಂಚ ತಗೊಳ್ಳೋನ ಹತ್ರನೇ ಲಂಚ ಕೀಳ್ತಿದ್ಯಲ್ಲೋ ಅಂತಲೂ ಹೇಳ್ತಾರೆ. ಹೇಗ್ ನೀನ್ ಲಂಚ ತಗೊಳ್ತೀಯಾ ಅಂತ ತಂಬೇಶ್ ಕೇಳ್ತಾರೆ. ಆಗ ಈ ವ್ಯಕ್ತಿ ಹೇಳ್ತಾರೆ, ಒಂದು ಆಧಾರ್ ಕಾರ್ಡ್ಗೆ ನಾನು 300 ರೂಪಾಯಿ ತಗೊಳ್ತೀನಿ, ದಿನಕ್ಕೆ 50 ಆಧಾರ್ ಕಾರ್ಡ್ ಮಾಡಿದ್ರೆ 15,000 ಆಯ್ತು, ಈ ತರ ನಾವು ಲಂಚ ಹೊಡಿತೀವಿ ಅಂತ ಪ್ಲಾನ್ ಹಾಕೊಡ್ತಾರೆ. ಈಗ ತಂಬೇಶ್ ಮನೆಯಲ್ಲೂ ಲಂಚ ತಿನ್ನೋ ಒಂದ್ ದೊಡ್ಡ ಯಜ್ಞ ಇದೆ ಅಂತ ಗೊತ್ತಾಯ್ತು ತಂಬೇಶ್ಗೆ. ನೆಕ್ಸ್ಟ್ ಉಳ್ಕೊಂಡಿರೋದು ಹರೀಶ. ಹರೀಶನ ಸರದಿ. ಈತ ತನ್ನ ಚಿಕ್ಕಪ್ಪನ ಹೋಟ್ಲಿಗೆ ಹೋಗ್ತಾರೆ. ನಿಮ್ಗೆ ಬಿಡಿಯಾಗಿ ಒಂದು ಅಡ್ವರ್ಟೈಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅದರ ನೆಪದಲ್ಲಿ ಕ್ಯಾಮ್ರಾ ತಗೊಂಡೋಗಿ ಅವರು ಅಡಿಗೆ ಹೆಂಗ್ ಮಾಡ್ತಾವ್ರೆ ಅಂತ ಚೆಕ್ ಮಾಡ್ತಾರೆ. ಎಲ್ಲ ಕೊಳ್ತೋಗಿರೋ ಈರುಳ್ಳಿ, ಕೊಳ್ತೋಗಿರೋ ಎಲೆ ಕೋಸು, ಗಬ್ಬೆದ್ದೋಗಿರೋ ನೀರನ್ನ ಯೂಸ್ ಮಾಡಿ ಅಡಿಗೆ ಮಾಡ್ಸಿದ್ದಾರೆ. ಲೋ ಕ್ವಾಲಿಟಿ ಐಟಮ್ಸ್ ಗಳನ್ನ ಹಾಕಿ ದುಡ್ಡು ಮಾಡ್ಸಿದ್ದಾರೆ. ಇದನ್ನೆಲ್ಲ ಅವ್ರು ರೆಕಾರ್ಡ್ ಮಾಡ್ಕೊಂತಾರೆ. ಸೊ ಈಗ 4 ಜನ ಯೂಟ್ಯೂಬರ್ಸ್ ಗಳಲ್ಲಿ 3 ಜನದ ಮನೆಯಲ್ಲಿ ಯಜ್ಞಗಳಿದಾವೆ. ಅಂಡ್ ಇವರ ಮೇಲೆಲ್ಲ ಕಂಪ್ಲೇಂಟ್ ಕೊಡೋಕೆ ಎವಿಡೆನ್ಸ್ ಗಳನ್ನ ಗ್ಯಾದರ್ ಮಾಡ್ತಿದ್ದಾರೆ. ಆ ಕಡೆ ಇಂಡಿಯನ್ ಅವರು ತಮ್ಮ ವಿಜಿಲ್ಯಾಂಟಿ ಕೆಲಸವನ್ನ ಮುಂದುವರಿಸಿದ್ದಾರೆ. ಗುಜರಾತ್ ನಲ್ಲಿ ಹೋಗಿ ಒಬ್ಬ ದೊಡ್ಡ ಮೋಸಗಾರ ಬಿಸ್ನೆಸ್ ಮನ್ ಅನ್ನ ಹಿಡ್ದಾಕ್ತಾರೆ. ಈತ ಮನೆಯನ್ನೆಲ್ಲ ಚಿನ್ನದಲ್ಲಿ ಕಟ್ಕೊಂಡಿದ್ದಾನೆ, ಬಾತ್ರೂಮ್ ಕೂಡ ಚಿನ್ನದೈತಿ ಇವ್ರ ಮನೆಯಲ್ಲಿ. ಅವನ ಮೇಲೆ ಅಟ್ಯಾಕ್ ಮಾಡಿ ಒಂದಷ್ಟು ಪ್ರೆಷರ್ ಪಾಯಿಂಟ್ ಗಳಿಗೆ ಹೊಡೆದು ಆತ ಕುದುರೆ ತರ ಕಂಟಿನ್ಯೂಸ್ ಆಗಿ ಓಡೋ ತರ ಮಾಡ್ತಾರೆ. ಓಡಿ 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 ಆತ ಸತ್ತೋಗ್ಬಿಡ್ತಾನೆ. ಇದಾದ್ಮೇಲೆ ದಿಶಾಳ ಸರದಿ. ದಿಶಾ ಯಾರು? ಚಿತ್ರ ರವೀಂದ್ರನ ಗರ್ಲ್ ಫ್ರೆಂಡ್. ಇವಳ ಅಣ್ಣ ಒಬ್ಬ ಡಾಕ್ಟರ್ ಆಗಿರ್ತಾನೆ. ಈತನಿಗೆ ಡಾಕ್ಟರ್ ಓದೋಕೆ ಮೆರಿಟ್ ಇರೋದಿಲ್ಲ, ಬಟ್ ದುಡ್ಡು ಕೊಟ್ಬಿಟ್ಟು ಡಾಕ್ಟರ್ ಸೀಟ್ ಕೊಡ್ಸಿರ್ತಾರೆ ಇವರಪ್ಪ. ಅಂಡ್ ಲಂಚ ಕೊಟ್ಬಿಟ್ಟು ದೊಡ್ಡ ಹಾಸ್ಪಿಟಲ್ ನಲ್ಲಿ ಸರ್ಜನ್ ಆಗಿ ಕೆಲಸನೂ ಕೊಡಿಸ್ಬಿಟ್ಟಿರ್ತಾರೆ. ಆದ್ರೆ ಈತನಿಗೆ ಸರ್ಜನ್ ಆಗಿ ಅಪೆಂಡಿಕ್ಸ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಬೆನ್ ಕಡೆಯಿಂದ ಆಪರೇಷನ್ ಮಾಡ್ಬಿಟ್ಟಿರ್ತಾನೆ. ಎಷ್ಟು ಹುಡ್ಕಿದ್ರು ಅಪೆಂಡಿಕ್ಸ್ ಸಿಗಲ್ಲೇ ಯೂಟ್ಯೂಬ್ ನೋಡ್ಕೊಂಡು ಆಪರೇಷನ್ ಮಾಡ್ತಾನೆ. ಈ ಕಾರಣದಿಂದ ಪೇಷಂಟ್ ನ ಸಾವಾಗ್ಬಿಡುತ್ತೆ. ದಿಶಾ ಅವ್ರ ಅಪ್ಪ ಅಮ್ಮನ ಮೇಲೆ ರೆಬೆಲ್ ಆಗ್ಬಿಡ್ತಾಳೆ. ನಿಮ್ಮಿಂದ ಒಂದ್ ಇನ್ನೋಸೆಂಟ್ ಜೀವ ಹೋಯ್ತು, ನಿಮ್ ಮಗನ ಡಾಕ್ಟರ್ ಮಾಡುವ ಬರದಲ್ಲಿ ಎಷ್ಟೊಂದ್ ಫ್ಯಾಮಿಲಿನ ಹಾಳ್ ಮಾಡ್ತೀರಾ ನೀವು ಅಂತ ಬೈತಾಳೆ. ಅವ್ರ ಅಪ್ಪ ಕಪ್ಪಾಳು ಕೊಡ್ದ್ಬಿಟ್ಟು ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತೀಯ ಹೋಗು ಅಂತ ಬೈದ್ ಕಳಿಸ್ತಾರೆ. ಈ ಕಡೆ ಇಂಡಿಯನ್ನ ನೆಕ್ಸ್ಟ್ ಟಾರ್ಗೆಟ್ ಪಂಜಾಬ್ ನಲ್ಲಿರುವ ಒಬ್ಬ ಗ್ರಾನೈಟ್ ಕಳ್ಳ. ಆತ ಎಷ್ಟೊಂದು ದುಡ್ಡು ಮಾಡಿದಾನೆ ಅಂದ್ರೆ ಭೂಮಿ ಮೇಲೆ ಸಾಲದು ಅಂತ ಮಂಗಳ ಗ್ರಹದಲ್ಲೂ ಒಂದ್ ಸೈಟ್ ತಗೊಂಡವನೆ. ಅಂಡ್ ಅಲ್ಲಿಗೆ ಹೋಗೋಕೋಸ್ಕರ ಟ್ರೈನಿಂಗ್ ಕೂಡ ಮಾಡ್ತಿದ್ದಾನೆ ಪ್ರೈವೇಟ್ ಆಗಿ. ಅಲ್ಲಿ ಹೋಗಿ ಸೇನಾಪತಿಯವರು ಅವನ ಮೇಲೂ ಅಟ್ಯಾಕ್ ಮಾಡಿ ಅವನ ಬಾಡಿಯಿಂದ ಒಂದೊಂದೇ ಹನಿ ನೀರು ಹೊರ ಹೋಗೋ ತರ ಡಿಹೈಡ್ರೇಟ್ ಆಗಿ ಸಾಯೋ ತರ ಮಾಡ್ಬಿಡ್ತಾರೆ. ಸೊ ಅವನಿಗೂ ಕೂಡ ಸ್ಲೋ ಡೆತ್ ಬರುತ್ತೆ. ನೆಕ್ಸ್ಟ್ ಈಗ ಈ ಹುಡುಗರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಚಿತ್ರ ರವೀಂದ್ರ ಅವರ ಅಪ್ಪ ಬಂದು ಆರ್ತಿ ಅವರ ಅಮ್ಮನ್ನ ಅರೆಸ್ಟ್ ಮಾಡ್ತಾರೆ. ಲಂಚ ತಗೊಳ್ತಿದ್ದೀರಾ ನೀವು, ನಾಚಿಕೆ ಆಗೋದಿಲ್ವಾ ಅಂತ. ಸಾಕ್ಷಿ ಎಲ್ರಿ ಇದೆ, ಸುಮ್ ಸುಮ್ನೆ ಬಂದು ಅರೆಸ್ಟ್ ಮಾಡ್ಬಿಟ್ರೆ ಹೆಂಗೆ ಅಂತ ಅವ್ರು ಹೇಳ್ತಾರೆ. ಆಗ ಚಿತ್ರ ಅವ್ರ ಅಪ್ಪ ಹೇಳ್ತಾರೆ, ನಿಮ್ ಮಗಳೇ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಅವಳ ಹತ್ರ ವಿಡಿಯೋ ಇದೆ, ಅಷ್ಟೇ ಸಾಕು ಸಾಕ್ಷಿ ಅಂತ ಆಗ ಆರ್ತಿ ಅವರಮ್ಮ ಬಂದು ಆರ್ತಿಗೆ ಕಪಾಳಕ್ ಹಾಕ್ತಾರೆ, ನಿನ್ ಮನೆ ಹಾಳು ಮಾಡ್ಬಿಟ್ಟಲ್ಲೇ, ನಿನ್ ಮದ್ವೆನ ಎಷ್ಟ್ ಚೆನ್ನಾಗ್ ಮಾಡ್ಬೇಕು ಅಂತ ನಾನು ಕನಸ್ ಕಾಣ್ತಿದ್ದೆ, ಎಷ್ಟೊಂದು ಒಡವೆ ಹಾಕ್ಬೇಕು, ಸೀರೆ ಹಾಕ್ಬೇಕು ಅಂತ ಕನಸ್ ಕಾಣ್ತಿದ್ದೆ, ಎಲ್ಲಾನು ಹಾಳ್ ಮಾಡ್ಬಿಟ್ಟಲ್ಲೇ ಅಂತ. ನಿನ್ ದುಡ್ಡಲ್ಲಿ ಮಾಡೋದು ಬಿಟ್ಟು ಲಂಚ ತಗೊಂಡು ಮಾಡಿದ್ರೆ ಏನ್ ಪ್ರಯೋಜನ ಅಂತ ಆರ್ತಿ ಹೇಳ್ತಾಳೆ. ಆಗ ಆರ್ತಿ ಅವರಮ್ಮ ಆರ್ತಿಗೆ ಶಾಪ ಹಾಕ್ತಾರೆ, ನೀನ್ ಉದ್ಧಾರ ಆಗಲ್ಲ, ಹಾಳಾಗ್ ಹೋಗ್ತೀಯ ಹೋಗು ಅಂತ. ನೆಕ್ಸ್ಟ್ ತಂಬೇಶನ ಭಾವನ ಸರದಿ, ಆತನನ್ನ ಕೂಡ ಅರೆಸ್ಟ್ ಮಾಡ್ಲಾಗತ್ತೆ, ಎಷ್ಟೊಂದ್ ಲಂಚ ಹೊಡೆದಿದ್ಯಾ ಅಂತ. ಇದೇ ತರ ದೇಶದಾದ್ಯಂತ ಎಷ್ಟೊಂದ್ ಜನ ಮಕ್ಕಳು ತನ್ನ ಅಪ್ಪ ಅಮ್ಮನ ಹಿಡಿದುಕೊಟ್ಟವ್ರ ಪೊಲೀಸ್ಗೆ, ರಿಲೇಟಿವ್ಸ್ ಗಳನ್ನ, ಅತ್ತೆ ಮಾವನ ಎಲ್ಲರನ್ನ ಹಿಡಿದುಕೊಟ್ಟವ್ರೆ. ಈಗ ಎಲ್ರು ತನ್ನ ಮಕ್ಕಳಿಗೆನೆ ಶಾಪ ಹಾಕ್ಲಿಕ್ಕೆ ಶುರು ಮಾಡ್ತಾರೆ, ನಿನ್ನಿಂದ ಎಲ್ಲ ಕುಟುಂಬ ಹಾಳಾಗೋಯ್ತು, ನಿನ್ಗೋಸ್ಕರ ದುಡ್ಡು ಮಾಡಿದ್ದು ಅದನ್ನೇ ಹಿಡ್ಕೊಟ್ಟಿದ್ಯಾ, ನಾಚಿಕೆ ಆಗಲ್ವಾ, ಹಂಗೆ ಹಿಂಗೆ ಅಂತ. ಈ ಕಡೆ CBIನವರು ಗುಜರಾತ್ ನಲ್ಲಿ, ಪಂಜಾಬ್ ನಲ್ಲಿ ಬಿಸ್ನೆಸ್ ಮನ್ ಗಳನ್ನ ಕೊಂದಿರುವ ಸೇನಾಪತಿಯ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಫೋನ್ ರೆಕಾರ್ಡ್ಸ್ ಗಳನ್ನೆಲ್ಲ ತೆಗೀತಿದ್ದಾರೆ. ಇದಾದ್ಮೇಲೆ ಒಂದಿನ ಇದ್ದಕ್ಕಿದ್ದಂತೆ ಮಲಗಿರುವ ಅಪ್ಪನನ್ನ ಎಬ್ರಿಸ್ಕೊಂಡು ಚಿತ್ರ ಅರವಿಂದನ್ ಕೆಳಗಡೆ ನಡೀರಿ ಅಂತ ಕರ್ಕೊಂಡು ಹೋಗ್ತಾರೆ. ಕೆಳಗಡೆ ಇವರದೇ ಲೋಕಾಯುಕ್ತ ಆಫೀಸ್ ನಲ್ಲಿರುವ ಜೂನಿಯರ್ ಆಫೀಸರ್ಸ್ ಗಳು ಬಂದಿದ್ದಾರೆ ಕ್ಯಾಮ್ರಾ ತಗೊಂಡು. ಚಿತ್ರ ಅರವಿಂದನ್ ರವರ ಅಪ್ಪನ್ಗೆ ಹೇಳ್ತಾರೆ, you are under arrest, ಯಾಕಂದ್ರೆ ನೀವು ಕೂಡ ಲಂಚ ಹೊಡಿತಿದ್ದೀರಾ ಅಂತ. ಸ್ಟಾರ್ಟಿಂಗ್ ನಲ್ಲಿ ಚಿತ್ರ ಅವ್ರ ಅಪ್ಪನ ತುಂಬಾ ನಂಬಿದ್ರು. ಈಗ ಏನಾಯ್ತು, ಬೇಸಿಕಲಿ ಚಿತ್ರ ಅವ್ರ ಅಪ್ಪನ ಮೇಲೆ ಅಂದ್ರೆ ಲೋಕಾಯುಕ್ತ ಆಫೀಸರ್ ಮೇಲೆ ಫಿಟ್ಟಿಂಗ್ ಇಟ್ಟಿರೋದು ಆರ್ತಿ ಅವರ ಅಪ್ಪ. ಚಿತ್ರ ಅರವಿಂದನ್ ರವರ ಅಪ್ಪ ಏನ್ ಸಾಚ ಅಲ್ಲ, ಲೋಕಾಯುಕ್ತ ಹೆಸರಿನಲ್ಲಿ ಆಫೀಸರ್ಗಳ ಮೇಲೆ ರೈಡ್ ಮಾಡೋದು, ಅವರನ್ನ ಬಿಡೋಕೆ ಲಕ್ಷ ಲಕ್ಷ ದುಡ್ಡು ಕೇಳೋದು. ಇನ್ಫ್ಯಾಕ್ಟ್ ಆ ಟೀಚರ್ ಕೆಲ್ಸಕ್ಕೋಸ್ಕರ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸತ್ತಿದ್ಲಲ್ಲ ಹುಡುಗಿ, ಆ ಹುಡುಗಿಯ ಸಾವಿಗೂ ಇವರಪ್ಪನೇ ಕಾರಣ. ಹೇಗೆ ಅಂತಂದ್ರೆ, ಆ ಹುಡುಗಿ ಹತ್ರ ಆಫೀಸರು 8 ಲಕ್ಷ ಕೇಳಿರ್ತಾನೆ. ಈ ಆಫೀಸರ್ ಲಂಚ ಕೇಳ್ತಿದ್ದಾನೆ ಅಂತ ಲೋಕಾಯುಕ್ತ ಹತ್ರ ಹುಡುಗಿ ಹೋಗಿರ್ತಾಳೆ. ಲೋಕಾಯುಕ್ತದವರು ಪೌಡರ್ ಕೋಟೆಡ್ ಹಣವನ್ನ ಕಳಿಸಿ ಚಿತ್ರ ಮುಖಾಂತರ ಆ ಶಿಕ್ಷಣಾಧಿಕಾರಿಯನ್ನ ಹಿಡಿದು ಹಾಕ್ತಾರೆ. ಬಟ್ ಆ ಅಧಿಕಾರಿ 30 ಲಕ್ಷನೋ 40 ಲಕ್ಷನೋ ದುಡ್ಡು ಕೊಟ್ಬಿಟ್ಟು ಡೀಲ್ ಮಾಡ್ಕೊಳ್ತಾರೆ. ಆಗ ಲೋಕಾಯುಕ್ತ ಬಂದು ಈ ಹುಡುಗಿ ಹತ್ರ ಸುಳ್ಳೆ ಹೇಳ್ಬಿಡ್ತಾರೆ, ಆ ಶಿಕ್ಷಣಾಧಿಕಾರಿಗೆ ನಾವು ಶಿಕ್ಷೆ ಕೊಡಿಸ್ತೀವಿ, ಇನ್ನೊಂದ್ ಸ್ವಲ್ಪ ದಿನದಲ್ಲಿ ನಿನ್ಗೆ ಅಪಾಯಿಂಟ್ಮೆಂಟ್ ಲೆಟರ್ ಸಿಗುತ್ತೆ, ನೀನ್ ಮನೆಗೆ ಹೋಗಮ್ಮ ಅಂತ. ಬಟ್ ಸ್ವಲ್ಪ ದಿನಗಳ ನಂತರ ಮತ್ತೆ ಆಫೀಸ್ಗೆ ಬಂದ್ರೆ ಅಪಾಯಿಂಟ್ಮೆಂಟ್ ಲೆಟರ್ಗೋಸ್ಕರ ಪೊಲೀಸರು ಬಂದು ಆಕೆಯನ್ನ ಅರೆಸ್ಟ್ ಮಾಡ್ತಾರೆ. ನೀನು ಸುಳ್ಳು ಮಾಸ್ ಕಾರ್ಡ್ಗಳನ್ನ ಕೊಟ್ಬಿಟ್ಟು ಕೆಲಸ ಗಿಟ್ಟಿಸ್ಕೊಳ್ಳೋಕ್ ಬಂದಿದ್ಯಾ ಅಂತ. ಇದರಿಂದಾದ ಅವಮಾನವನ್ನ ತಾಳಲಾರ್ದೆ ಅವಳು ಮೇಲಿನಿಂದ ಕೆಳಗೆ ಬಿದ್ದು ಸತ್ತೋಗ್ಬಿಡ್ತಾಳೆ. ಇದಕ್ಕೆಲ್ಲ ಪ್ಲಾನ್ ಕೊಟ್ಟಿರೋದು ಯಾರು? ಇವ್ರ ಅಪ್ಪ ಲೋಕಾಯುಕ್ತ. ಸೊ ಈಗ ಚಿತ್ರ ರವೀಂದ್ರನ್ ಅವರ ಅಪ್ಪ ಚಿತ್ರ ಮೇಲೆ ಎಗರಾಡ್ತಾರೆ, ನನ್ ಬೆನ್ನಿಗೂ ಚೂರಿ ಹಾಕ್ಬಿಟ್ಟ ಹಂಗೆ ಹಿಂಗೆ ಅಂತ. ಚಿತ್ರ ಅವ್ರ ಅಮ್ಮ ಕೂಡ ಪರಿಪರಿಯಾಗಿ ಕೇಳ್ಕೊಂತಾರೆ ಮಗನ, ಯಾಕೆ ಹಿಂಗ್ ಮಾಡ್ದೆ, ಅನ್ಯಾಯ ಮಾಡ್ಬಿಟ್ಟೆ, ನಿನ್ಗೋಸ್ಕರ ತಾನೇ ಅವ್ರು ಇಷ್ಟೆಲ್ಲ ಮಾಡಿದ್ದು, ಎಷ್ಟು ಮೋಸ ಮಾಡ್ಬಿಟ್ಟೆ ಅಂತ. ಬಟ್ ಚಿತ್ರ ಕೇಳೋದಿಲ್ಲ, ಲಂಚ ಹೊಡ್ಕೊಂಡು ಇದೆಲ್ಲ ಮಾಡ್ಬೇಕಾಗಿರ್ಲಿಲ್ಲ, ನಾನೇ ನಿಮ್ಮನ್ ಕೇಳಿರ್ಲಿಲ್ಲ ಇದನ್ನೆಲ್ಲ ಅಂತ ಹೇಳ್ತಾರೆ. ಚಿತ್ರ ಅವರಮ್ಮ ಆಗ್ಲೂ ಹೇಳ್ತಾರೆ, ಯಾರು ಮಾಡ್ಬಾರ್ದೇನ್ ಮಾಡಿಲ್ವಲ್ಲ, ಎಲ್ರು ಮಾಡೋದ್ನೇ ಇವ್ರು ಮಾಡಿದ್ದಾರೆ, ಅದೇನ್ ಭಾರಿ ಅಕ್ರಮ ಅಲ್ಲ ಹಾಗೆ ಹೀಗೆ ಅಂತ. ಎಷ್ಟೊಂದು ನಾರ್ಮಲೈಸ್ ಆಗೋಗೈತೆ ಗುರು ಲಂಚ ಹೊಡಿಯೋದು. ಈಗ 4 ಜನನು ತಮ್ಮ ತಮ್ಮ ರಿಲೇಟಿವ್ಸ್ ಗಳನ್ನ ಹಿಡಿದುಕೊಟ್ರು ಪೊಲೀಸರಿಗೆ. ಸೇನಾಪತಿ ಅವ್ರಿಗೆ ಈ ವಿಚಾರ ತಿಳಿತು, ಅವ್ರಿಗೆ ಫುಲ್ ಖುಷಿ ಆಗೋಯ್ತು. ನೀವು 4 ಜನ ಮಾದರಿ ಇದ್ದಂಗೆ ನಮ್ಮ ದೇಶಕ್ಕೆ, ನಾನು ನಿಮ್ಮನ್ನ ಇವತ್ ರಾತ್ರಿ ಬಂದು ಭೇಟಿ ಆಗ್ತೀನಿ ಅಂತ ಫೇಸ್ಬುಕ್ ನಲ್ಲಿ ಮೆಸೇಜ್ ಮಾಡ್ತಾರೆ. ಇವರೆಲ್ಲ ಫುಲ್ ಖುಷಿ ಆಗ್ಬಿಡ್ತಾರೆ, ಚೆನ್ನಾಗಿ ರೆಡಿ ಆಗ್ತಾರೆ, 7 ಗಂಟೆಗೆ ತಾತನೋಗಿ ಭೇಟಿ ಆಗೋಣ ಅಂತ. ಆದ್ರೆ ಅಷ್ಟರಲ್ಲಿ ಚಿತ್ರ ಅವ್ರ ಮನೆಯಿಂದ ಒಂದು ಕಾಲ್ ಬರುತ್ತೆ. ಏನಾಯ್ತು ಅಂತ ಮನೆಗೆ ಹೋಗಿ ನೋಡಿದ್ರೆ ಚಿತ್ರ ಅವ್ರ ಅಮ್ಮ ಗಂಡ ಲಂಚಕೋರ ಅಂತ ಜನಗಳೆಲ್ಲ ಆಡ್ಕೊಳ್ಳೋದನ್ನ ನೋಡಿ ಅವಮಾನ ತಾಳಲಾರ್ದೆ ತಮ್ಮನ್ನ ತಾವೇ ಸಾಯಿಸ್ಕೊಂಡಿದ್ದಾರೆ. ಆಗ ರಿಲೇಟಿವ್ಸ್ಗಳು ಮತ್ತೆ ಊರಿನ ಜನಗಳೆಲ್ಲ ಇದೆಲ್ಲ ನಿನ್ನಿಂದಲೇ ಆಗಿದ್ದು ಚಿತ್ರ ಅಂತ ಆತನನ್ನ ಅವ್ರ ಅಮ್ಮನ ಮುಖ ನೋಡ್ಲಿಕ್ಕೆ ಕೂಡ ಬಿಡೋದಿಲ್ಲ. ಅಂಡ್ ಜೈಲಿನಿಂದ ಅವ್ರ ಅಪ್ಪ ಬಂದು ಮಗನಿಗೆ ಚೆನ್ನಾಗಿ ಹೊಡಿತಾರೆ, ನಿನ್ನಿಂದಲೇ ನಿಮ್ಮಮ್ಮ ಸತ್ತಿದ್ದು ಅಂತ. ಅಮ್ಮನ ಶರೀರಕ್ಕೆ ಕೊಳ್ಳಿ ಇಡ್ಲಿಕ್ಕೂ ಬಿಡೋದಿಲ್ಲ. ಇದರಿಂದ ಅತೀವ ದುಃಖ ಆಗ್ಬಿಡುತ್ತೆ ಚಿತ್ರ ಅರವಿಂದನ್ಗೆ. ಎಲ್ಲ ನನ್ನಿಂದಲೇ ಆಗಿದ್ದು, ಇದಕ್ಕೆಲ್ಲ ನಾನೇ ಕಾರಣ ಅಂತ ಅವ್ರು ಕೂಡ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಸ್ಮಶಾನದಿಂದ ವಾಪಸ್ ಹೋಗ್ತಿದ್ದಾರೆ ನಾಲ್ಕು ಜನ ಕೂಡ. ಆಗ ಸೇನಾಪತಿ ಅವರಿಗೆ ಅಡ್ಡ ಬರ್ತಾರೆ. ನಾವು ಒಳ್ಳೆ ಟೈಮ್ ನಲ್ಲಿ ಭೇಟಿ ಆಗ್ಬೇಕಾಗಿತ್ತು, ಆದ್ರೆ ಇಂಥ ದುಃಖಭರಿತ ಟೈಮ್ ನಲ್ಲಿ ಭೇಟಿ ಆಗಿದ್ದೀನಿ, I am very sorry ಅಂತ ಹೇಳ್ತಾರೆ. ಬಟ್ ಚಿತ್ರ ಅರವಿಂದನ್ಗೆ ಸೇನಾಪತಿ ಮೇಲೆ ಈಗ ಅತೀವ ಕೋಪ ಬಂದ್ಬಿಟ್ಟಿದೆ. ನೀವೇ ನಮ್ಗೆಲ್ಲ ಬ್ರೈನ್ ವಾಶ್ ಮಾಡಿದ್ದು, ಲಂಚಕೋರನ್ನ ಹಿಡ್ಕೊಡಿ ಅಂತ ಹೇಳಿದ್ ನೀವೇ, ನಿಮ್ಮಿಂದ ಮನೆ ಮಠ ಎಲ್ಲ ಹಾಳಾಗೋಯ್ತು, ಎಷ್ಟೊಂದು ಫ್ಯಾಮಿಲಿಗಳು ಬೀದಿಗೆ ಬಂದ್ವು, ಕಮ್ ಬ್ಯಾಕ್ ಇಂಡಿಯನ್ ಅಂತ ನಾವು ಟ್ರೆಂಡ್ ಮಾಡಿದ್ವಿ, ಈಗ ಗೋ ಬ್ಯಾಕ್ ಇಂಡಿಯನ್ ಅಂತ ಟ್ರೆಂಡ್ ಮಾಡ್ತೀವಿ, ಆದಷ್ಟು ಬೇಗ ದೇಶ ಬಿಟ್ಟು ತೊಲಗಿ ಅಂತ ಹೇಳ್ತಾರೆ. ಸೇನಾಪತಿಗೆ ಶಾಕ್ ಆಗುತ್ತೆ. ಛೇ, ನಾನ್ ದೇಶ ಉದ್ಧಾರ ಮಾಡ್ಲಿಕ್ಕೆ ಬಂದ್ರೆ ಇವ್ರು ನನ್ಗೆ ಉಲ್ಟಾ ಮಾತಾಡ್ತಿದಾರಲ್ಲ ಅಂತ ಅನ್ನಿಸುತ್ತೆ. ಜೊತೆಗೆ ಸೇನಾಪತಿಗೆ ರಿಯಲೈಸ್ ಆಗುತ್ತೆ, ಜನಗಳಿಗೆ ಅವ್ರ ಮನೆಯಲ್ಲಿ ಆಗ್ತಿರುವ ಅಕ್ರಮಗಳನ್ನ ಸರಿ ಮಾಡುವ ಉದ್ದೇಶ ಇಲ್ಲ, ಕಂಡವ್ರ ಮನೆಯ ಅಕ್ರಮಗಳನ್ನ ಸರಿ ಮಾಡ್ತಾರೆ. ಸೊ ಬೇಸಿಕಲಿ ಇವರ ಮೆಂಟಾಲಿಟಿನೇ ಇಷ್ಟು, ಏನು ಮಾಡ್ಲಿಕ್ಕಾಗೋದಿಲ್ಲ ಅಂತ ಅರಿವಾಗತ್ತೆ. ಸರಿ ಅಂತ ಬೇಜಾರಾಗಿ ಅಲ್ಲಿಂದ ಹೊರಡ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ CBI ಕಡೆಯವರು ಇವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಸ್ಮಶಾನಕ್ಕೆ ಬರ್ತಾರೆ. ಪೊಲೀಸರೆಲ್ಲ ಗನ್ ತಗೊಂಡು ಇವರನ್ನ ಸುತ್ತುವರೆದು ಬಿಡ್ತಾರೆ. ಆಗ ಇವರು ತಮ್ಮ ಟೋಪಿನಲ್ಲಿರುವ ಸ್ಮೋಕ್ ಬಾಂಬ್ ಅನ್ನ ಹಾಕ್ಬಿಟ್ಟಲ್ಲಿ ಸ್ಮಶಾನದಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಒಂದು ಮೋಟರೈಸ್ಡ್ ಸ್ಕೇಟಿಂಗ್ ನ ಮೇಲೆ ಹತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾರೆ. ಇದನ್ನ ಎಲ್ಲಾ ಜನಗಳು ವಿಡಿಯೋ ಮಾಡ್ತಿದ್ದಾರೆ, ಸೇನಾಪತಿಯವರು ಓಡ್ತಿದ್ದಾರೆ, ಪೊಲೀಸರು ಅಟ್ಟಿಸ್ಕೊಂಡು ಹೋಗ್ತಿದ್ದಾರೆ ಅಂತ. ಜೊತೆಗೆ ಇವರಿಂದಲೇ ಎಷ್ಟೊಂದು ಮನೆ ಮಠ ಎಲ್ಲ ಹಾಳಾಗೋಯ್ತು, ಮಕ್ಕಳು ಅಪ್ಪ ಅಮ್ಮನ ಮೇಲೆ ತಿರುಗಿ ಬಿದ್ರು ಅಂತ ಇವ್ರ ಮೇಲೆನೆ ಅಟ್ಯಾಕ್ ಮಾಡ್ಲಿಕ್ಕೆ ಕೂಡ ರೆಡಿ ಆಗ್ತಾರೆ ಜನಗಳು. ಟಿವಿ ಚಾನೆಲ್ ಅವರಂತೂ ಚಿತ್ರ ಅರವಿಂದನ್ ರವರ ಅಮ್ಮ ತಮ್ಮನ್ ತಾವು ಸಾಯಿಸ್ಕೊಳ್ಳೋಕೆ ಈತನೇ ಕಾರಣ ಅಂತ ಸುದ್ದಿ ಬಿತ್ತರ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಸೊ ದೇಶಕ್ಕೆ ದೇಶವೇ ಇವರ ವಿರುದ್ಧ ಆಗ್ಬಿಟ್ಟಿದೆ ಈಗ. ಎಲ್ರು ಗೋ ಬ್ಯಾಕ್ ಇಂಡಿಯನ್ ಅಂತ ಟ್ವೀಟ್ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಕೆಲವು ಕರಪ್ಟ್ ಬಿಸ್ನೆಸ್ ಮನ್ಗಳು ಸಿಕ್ಕಿದ್ದೆ ಚಾನ್ಸು ಅಂತ ತಮ್ಮ ಹುಡುಗರನ್ನೆಲ್ಲ ಕಳಿಸಿ ಆ ಸೇನಾಪತಿಯನ್ನ ಮುಗಿಸ್ಬಿಡಿ ಅಂತ ರೌಡಿಗಳನ್ನೆಲ್ಲ ಕಳ್ಸವ್ರೆ. ಎಲ್ರೂ ಸೇರ್ಕೊಂಡು ಇವರನ್ನ ಅಟ್ಟಿಸ್ಕೊಂಡು ಹೋಗ್ತಾವ್ರೆ. ಎಲ್ಲ ರೌಡಿಗಳು ಸೇರ್ಕೊಂಡು ಇವರನ್ನ ಒಂದು ಖಾಲಿ ಫ್ಯಾಕ್ಟರಿ ಶೆಡ್ ನ ಒಳಗಡೆ ಬಿಟ್ಕೊಳ್ತಾರೆ. ಶೆಡ್ ನ ಕ್ಲೋಸ್ ಮಾಡ್ತಾರೆ. ಶೆಡ್ ನ ಒಳಗಡೆ ಇವರ ಮೇಲೆ ಅಟ್ಯಾಕ್ ಮಾಡೋಕೆ ಅಂತ ಸಿದ್ಧರಾಗ್ತಾರೆ. ಬಟ್ ಇವರು ಕರಾಟೆ ಎಕ್ಸ್ಪರ್ಟ್ ಕೇಳ್ಬೇಕಾ, ಬಂದವ್ರನ್ನೆಲ್ಲ ಅಲ್ಲಿ ಇಲ್ಲಿ ಹೊಡೆದು ಕೈ ಕಾಲಿ ಆಡ್ದಿರೋ ತರ ಮಾಡ್ಬಿಡ್ತಾರೆ. ಎಷ್ಟೊಂದ್ ಜನಗಳನ್ನ ಮಣ್ಣು ಮುಕ್ಕಿಸ್ಬಿಡ್ತಾರೆ. ಆಗ ಕೆಲವೊಂದಷ್ಟು ಬಾಡಿ ಗಾರ್ಡ್ಗಳು ಇದ್ದಕ್ಕಿದ್ದಂತೆ ಶರ್ಟ್ ಬಿಚ್ಲಿಕ್ಕೆ ಶುರು ಮಾಡ್ತಾರೆ, ತಮ್ಮ ಸಿಕ್ಸ್ ಪ್ಯಾಕ್ ಅನ್ನ ತೋರಿಸಿ ಇಂಟಿಮಿಡೇಟ್ ಮಾಡೋಣ ಅಂತ. ನೀವು ಒಬ್ಬರನ್ನ ಶರ್ಟ್ ಬಿಚ್ಚೋದು, ನಾನು ಬಿಚ್ತೀನಿ ಅಂತ ಸೇನಾಪತಿ ಕೂಡ ಶರ್ಟ್ ಬಿಚ್ತಾರೆ. ಬಟ್ ಇವ್ರ ಮೈ ತುಂಬಾ ಸ್ವಲ್ಪ ಫ್ಯಾಟು, ಹೊಟ್ಟೆ ಎಲ್ಲ ಇದೆ. ಹಂಗಂತ ಇವರು ಸುಮ್ಮನಾಗೋದಿಲ್ಲ, ಕಣ್ಣು ಮುಚ್ಕೊಂಡು ಆ ಸಿಕ್ಸ್ ಪ್ಯಾಕ್ಸ್ ಗಳಿರುವ ಪಾಯಿಂಟ್ ಗಳನ್ನೆಲ್ಲ ಗಮನಿಸ್ತಾರೆ. ತಮ್ಮ ಬಾಡಿಯಲ್ಲೂ ಆ ಪಾಯಿಂಟ್ ಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಆಗ ಇದ್ದಕ್ಕಿದ್ದಂತೆ ಇವ್ರ ಬಾಡಿನಲ್ಲಿ ಕೂಡ ಸಿಕ್ಸ್ ಪ್ಯಾಕ್ ಬಂದ್ಬಿಡುತ್ತೆ. ಯಾವ ಕರಾಟೆ ಕಲೆ ಕಲ್ತ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಸಿಕ್ಸ್ ಪ್ಯಾಕ್ ಕಲೆ ಅಂತೂ ಕಲ್ತ್ಕೊಂಡ್ಲೇಬೇಕು ಗುರು. ಚೆನ್ನಾಗಿ ಬಜ್ಜಿ, ಪಾನಿಪುರಿ, ಮಸಾಲ್ ಪುರಿ ತಿನ್ಬಿಟ್ಟು ಸಿಕ್ಸ್ ಪ್ಯಾಕ್ ಬರ್ಸ್ಕೊಬೇಕು, that is the aim. Anyway, six pack ಬರ್ಸ್ಕೊಂಡಿದ ತಕ್ಷಣ ಎಲ್ಲ ಬಾಡಿ ಬಿಲ್ಡರ್ ಗಳ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಅವ್ರಗಳ ಪ್ರೆಷರ್ ಪಾಯಿಂಟ್ ಗಳ ಮೇಲೂ ಅಟ್ಯಾಕ್ ಮಾಡಿ ಅವರು ಕಂಟಿನ್ಯೂಸ್ ಆಗಿ ಕುದುರೆ ತರ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಇದಾದ್ಮೇಲೆ ಇವರು ಕೂಡ ಅಲ್ಲಿಂದ ಹೋಗೋಣ ಅಂತ ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ಸಾವಿರಾರು ಜನ ಇವರನ್ನ ಅಟ್ಟಿಸ್ಕೊಂಡು ಬರ್ತಾವ್ರೆ ಕಲ್ಲು ದೊಣ್ಣೆಗಳನ್ನ ತಗೊಂಡು ಹೊಡಿಯೋಕೆ. ನಿನ್ನಿಂದ ಎಷ್ಟೊಂದು ಮನೆಗಳ ಸಂಸಾರ ಹಾಳಾಗೋಯ್ತು ಅಂತ. ಆಗ ಸೇನಾಪತಿ ಅವ್ರಿಗೆ ಅನ್ನಿಸ್ಬಿಡುತ್ತೆ, ಇನ್ನು ಇವ್ರಿಗೋಸ್ಕರ ಫೈಟ್ ಮಾಡಿ ಪ್ರಯೋಜನ ಇಲ್ಲ ಅಂತ. ಅಷ್ಟರಲ್ಲಿ CBIನವರು ಬಂದು ಎಲ್ಲಾ ಜನಗಳನ್ನ ತಡೀತಾರೆ, ಗಾಳಿಯಲ್ಲಿ ಗುಂಡು ಹಾರಿಸಿ ಜನಗಳನ್ನೆಲ್ಲ ಚದುರಿಸ್ತಾರೆ, ಇವರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಹೋಗ್ಬೇಕಾದ್ರೆ CBIನ ಲೀಡರ್ ಅದ್ ಯಾರೋ ಅವರು ಪ್ರಮೋದೋ ಯಾರೋ ಇದ್ರಲ್ಲ, ಅವರ ಬೆನ್ನಿನ ಮೇಲಿರುವ ಒಂದು ಪ್ರೆಷರ್ ಪಾಯಿಂಟ್ ಮೇಲೆ ಇವರು ಒಂಚೂರು ಅಟ್ಯಾಕ್ ಮಾಡ್ಬಿಡ್ತಾರೆ ಒಂದು ಕೋಲ್ ತಗೊಂಡು. ಆಗ ಇದ್ದಕ್ಕಿದ್ದಂಗೆ ಅವ್ರಿಗೆ ಪ್ಯಾರಾಲಿಸಿಸ್ ಬಂದ್ಬಿಡುತ್ತೆ. ಅವರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಲಾಗತ್ತೆ. ಅಂಡ್ ಸೇನಾಪತಿ ಅವರನ್ನ ಜಡ್ಜ್ ನ ಮುಂದೆ ಪ್ರೊಡ್ಯೂಸ್ ಮಾಡ್ಲಾಗತ್ತೆ. ಜಡ್ಜ್ ಹೇಳ್ತಾರೆ 15 ದಿನ ಜುಡಿಷಿಯಲ್ ಕಸ್ಟಡಿ ಅಂತ. ಅಂಡ್ ಹಾಸ್ಪಿಟಲ್ ನಲ್ಲಿ ಡಾಕ್ಟರ್ ಹೇಳ್ತಾರೆ, ಇದು ಒಂದು ವಿಧವಾದ ಕರಾಟೆ ಪದ್ಧತಿ, ಇನ್ 3 ಅವರ್ಸ್ ಅಷ್ಟೇ ಇವ್ರಿಗೆ ಏನದು ಆಯುಷ್ಯ, 3 ಅವರ್ಸ್ ಒಳಗಡೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಇವ್ರನ್ನ ಸರಿ ಮಾಡ್ಬೇಕು ಅಂದ್ರೆ ನೀವು ಸೇನಾಪತಿ ಇಂಡಿಯನ್ ಹತ್ರನೇ ಹೋಗ್ಬೇಕು ಅಂತ. ಆಗ ಅವರಪ್ಪ ಬರ್ತಾರೆ ಸೇನಾಪತಿ ಹತ್ರ. ಸೇನಾಪತಿ ಎಲ್ಲಿದ್ದಾರೆ? ಜಡ್ಜ್ ಹತ್ರ ಇದ್ದಾರೆ. ಜಡ್ಜ್ ನ ಕೇಳ್ಕೊಂತಾರ ಅವರಪ್ಪ, ಸೇನಾಪತಿಯನ್ನ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಬೇಕಿದೆ, ನನ್ನ ಮಗನ್ನ ಬದುಕಿಸು ಅಂತ ಕೇಳ್ಕೊಬೇಕಿದೆ, ಪ್ಲೀಸ್ ಅವಕಾಶ ಮಾಡ್ಕೊಡಿ ಅಂತ. ಸರಿ ಅಂತ ಜಡ್ಜ್ ಅವಕಾಶ ಮಾಡ್ಕೊಡ್ತಾರೆ. ಸೇನಾಪತಿ ಒಪ್ಕೊಳ್ತಾರೆ, ಸರಿ ನಿನ್ನ ಮಗನ್ ನಾನು ಬದುಕಿಸ್ತೀನಿ ಅಂತ. ಆದ್ರೆ ಒಂದು ಕಂಡೀಷನ್ ಹಾಕ್ತಾರೆ, ನಿನ್ನ ಮಗನ ಬದುಕಿಸ್ಬೇಕು ಅಂದ್ರೆ ನೀವು ನನ್ನನ್ನ ಬಿಡಬೇಕು ಅಂತ. ಈಗ ಜಡ್ಜ್ಗೆ ಹೇಳ್ತಾರೆ ಅಲ್ಲಿರುವ ಆಫೀಸರ್ಗಳೆಲ್ಲ, ಆತನ ಪ್ರಾಣ ಹೋಗ್ಬಿಟ್ರೆ ನಾವು ವಾಪಸ್ ತರೋಕಾಗೋದಿಲ್ಲ, ಆದ್ರೆ ಸೇನಾಪತಿ ಇಲ್ಲಿಂದ ನಾವು ಕಳಿಸಿದ ಮೇಲೂ ಸಹ ನಾವು ಆತನನ್ನ ಅರೆಸ್ಟ್ ಮಾಡಬಹುದು, ಪರವಾಗಿಲ್ಲ ಬಿಟ್ ಕಳಿಸಿ ಅಂತ. ಒಂದು ಜೀವವನ್ನ ಉಳಿಸ್ಲಿಕ್ಕೋಸ್ಕರ ಜಸ್ಟಿಸ್ ಇವರಿಗೆ ಅವಕಾಶವನ್ನ ಕೊಡ್ತಾರೆ, ಸರಿ ಬಿಟ್ ಕಳಿಸಿ ಸೇನಾಪತಿನ ಅಂತ. ಸೇನಾಪತಿ ಆ ಪೊಲೀಸ್ ಅಂದ್ರೆ CBI officer ನ ಒಂದು ಆಂಬ್ಯುಲೆನ್ಸ್ಗೆ ಹಾಕೊಂಡು ಇನ್ 24 ಅವರ್ಸ್ ನನ್ನನ್ನು ಫಾಲೋ ಮಾಡಬೇಡಿ, ಆಮೇಲೆ ಈತನನ್ನ ಬದುಕಿಸಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಆಂಬ್ಯುಲೆನ್ಸ್ ನಲ್ಲಿ ಹೊರಡ್ತಾರೆ. ಅಂಡ್ ಹೋಗ್ಬೇಕಾದ್ರೆ I will be back ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಮೋಸ್ಟ್ ಪ್ರಾಬಬ್ಲಿ Indian 3 ಕೂಡ ಬರುತ್ತೆ ಅನ್ಸುತ್ತೆ. ಸೊ ಬೇಸಿಕಲಿ ಮೂವಿಯ ಒಳಾರ್ಥ ಏನು, ನಮ್ ಜನಗಳಿಗೆ ಒಳ್ಳೇದ್ ಮಾಡಿದ್ರು ಕಷ್ಟ, ಕೆಟ್ಟದ್ ಮಾಡಿದ್ರು ಕಷ್ಟ, ಹೆಂಗಿದ್ಯೋ ಹಂಗೆ ನಡ್ಕೊಂಡು ಹೋಗ್ಲಿ ಅಂತ ಬಿಟ್ಟವ್ರೆ ಒಳ್ಳೆಯವರು ಅಂತ. Thank you so much for watching. Take care, bye. Jai Hind, Jai Karnataka.